ಸ್ಯಾಂಡಲ್ವುಡ್ನ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟಂತಹ ಕೊಡಗಿನ ಕುವರಿ ರಶ್ಮಿಕಾ ಮಂದಣ್ಣ ಇದೀಗ ತೆಲುಗು ಹಾಗೂ ಬಾಲಿವುಡ್ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಪುಷ್ಪ ಮತ್ತು ಅನಿಮಲ್ ಸಿನಿಮಾದಿಂದ ಸಾಕಷ್ಟು ಪ್ರಸಿದ್ಧಿ ಪಡೆದಿದ್ದಂತಹ ನಟಿ ರಶ್ಮಿಕಾ ಮಂದಣ್ಣ ಅವರ ಫೋಟೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ರಶ್ಮಿಕಾ ಅವರು ತಮ್ಮ ದೇಹದ ಮೇಲೆ ಎಲೆಕ್ಟ್ರೋಡ್ಗಳು ಮತ್ತು ತಲೆಯ ಮೇಲೆ ಬ್ಯಾಂಡೇಜ್ಗಳನ್ನ ಹಾಕಿಕೊಂಡು ಹಾಸಿಗೆಯಲ್ಲಿ ಮಲಗಿರುವಂತಹ ಆಘಾತಕಾರಿ ಫೋಟೋ ವೈರಲ್ ಆಗಿದೆ. ಹಠಾತ್ ಅನಾರೋಗ್ಯದ ನಂತರ ಮಂದಣ್ಣ ಅವರ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಿ ಬಳಕೆದಾರರು ಫೋಟೋಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಫೇಸ್ಬುಕ್ ಬಳಕೆದಾರರೊಬ್ಬರು ಈ ಫೋಟೋವನ್ನ ಹಂಚಿಕೊಂಡು ಆಘಾತಕಾರಿ ಆರೋಗ್ಯ ತುರ್ತು ಪರಿಸ್ಥಿತಿ, ಹಠಾತ್ ಅನಾರೋಗ್ಯದ ನಂತರ ರಶ್ಮಿಕಾ ಮಂದಣ್ಣ ಅವರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಸತ್ಯಾಸತ್ಯತೆಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಇದು ಸುಳ್ಳು ಫೋಟೋ ಅಥವಾ ಹೇಳಿಕೆಯೊಂದಿಗೆ ಇದು ವೈರಲ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ವೈರಲ್ ಫೋಟೋದ ನಿಜಾಂಶವನ್ನ ತಿಳಿಯೋದಕ್ಕೆ ರಶ್ಮಿಕಾ ಮಂದಣ್ಣ ಅವರ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಯಾವುದಾದ್ರೂ ಮಾಧ್ಯಮಗಳು ವರದಿ ಮಾಡಿದ್ಯಾ ಅಂತ ನೋಡಿದಂತಹ ಸಂದರ್ಭದಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂಥದ್ದು ಮಾತ್ರ ಗೊತ್ತಿದೆ. ಆದ್ರೆ ಇಷ್ಟು ಗಂಭೀರವಾಗಿ ರಶ್ಮಿಕಾ ಅವರು ಇದ್ರೆ ಇದು ಖಂಡಿತವಾಗಿಯೂ ಬ್ರೇಕಿಂಗ್ ನ್ಯೂಸ್ ಆಗಿರ್ತಾ ಇತ್ತು. ಆದ್ರೆ ಇದರಿಂದ ಏನು ಸಮಸ್ಯೆ ಇಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಇದು ರಶ್ಮಿಕಾ ಮಂದಣ್ಣ ಅವರ ಫೋಟೋ ಅಲ್ಲ ಅನ್ನುವಂಥದ್ದು ಖಚಿತವಾಗಿದೆ. ಬಳಿಕ ವೈರಲ್ ಫೋಟೋವನ್ನ ಗೂಗಲ್ ರಿವರ್ಸ್ ಇಮೇಜ್ ಸಹಾಯದಿಂದ ಸರ್ಚ್ ಅನ್ನ ಮಾಡಿ ನೋಡಿದಾಗ ಅದು ಜುಲೈ ಏಳು ಎರಡ್ ಸಾವಿರದ ಹತ್ತೊಂಬತ್ತರ ಡೈಲಿ ಮೇಲ್ನ ಲೇಖನ ಒಂದು ಸಿಕ್ಕಿದೆ. ಮೂಲ ಚಿತ್ರದಲ್ಲಿ ಇರುವಂತದ್ದು ರಶ್ಮಿಕಾ ಮಂದಣ್ಣ ಅಲ್ಲ, ಬದಲಾಗಿ ಬ್ರಿಟಿಷ್ ಟಿವಿ ನಿರೂಪಕಿ ನಿಕ್ಕಿ ಚಾಪ್ಲಿನ್ ಆಗಿದ್ದಾರೆ. ಲಂಡನ್ನ ಚಾರಿಂಗ್ ಕ್ರಾಸ್ ಆಸ್ಪತ್ರೆಯಲ್ಲಿ ಚಾಪ್ಲಿನ್ ಶಸ್ತ್ರಚಿಕಿತ್ಸೆಯಿಂದ ಚೇತರಿಸಿಕೊಳ್ತಾ ಇದ್ದಾಗ ಈ ಫೋಟೋವನ್ನ ತೆಗೆಯಲಾಗಿತ್ತು. ರಶ್ಮಿಕಾ ಮಂದಣ್ಣ ಮತ್ತು ಬ್ರಿಟಿಷ್ ಟಿವಿ ನಿರೂಪಕಿ ನಿಕ್ಕಿ ಚಾಪ್ಲಿನ್ ಎರಡೂ ಚಿತ್ರಗಳ ಹೋಲಿಕೆ ಮಾಡಿದಾಗ ರಶ್ಮಿಕಾ ಮಂದಣ್ಣ ಅವರ ಮುಖವನ್ನ ನಿರೂಪಕಿಯ ದೇಹದ ಮೇಲೆ ಡಿಜಿಟಲ್ ರೂಪದಲ್ಲಿ ಅಳವಡಿಸಿರುವಂತದ್ದು ಸ್ಪಷ್ಟವಾಗುತ್ತೆ. ಇದಲ್ಲದೆ ವೈರಲ್ ಫೋಟೋದಲ್ಲಿರುವಂತಹ ಅಲ್ಲು ಅರ್ಜುನ್, ಮಹೇಶ್ ಬಾಬು ಮತ್ತು ವಿಜಯ್ ದೇವರಕೊಂಡ ಅವರ ಫೋಟೋಗಳನ್ನ ತೆಲುಗು ಹಿರಿಯ ನಟ, ಚಲನಚಿತ್ರ ನಿರ್ಮಾಪಕ ಮಹೇಶ್ ಬಾಬು ಅವರ ತಂದೆ ಕೃಷ್ಣ ಅವರ ಅಂತ್ಯಕ್ರಿಯೆಯ ಸಮಯದಲ್ಲಿ ತೆಗೆದಿರುವಂತದ್ದು. ಇದನ್ನ ಮರ್ಜ್ ಮಾಡಿ ಇದೀಗ ವೈರಲ್ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಫೋಟೋದ ಸತ್ಯಾಸತ್ಯತೆಗಳನ್ನ ನೋಡಿದಾಗ ಇದೊಂದು ಡೀಪ್ ಫೇಕ್ ವಿಡಿಯೋ ರೀತಿಯಲ್ಲಿ ಆಗಿರುವಂತದ್ದು, ಇದನ್ನ ಡಿಜಿಟಲ್ ನಿಂದ ಕ್ರಿಯೇಟ್ ಮಾಡಿರುವಂತಹ ಫೋಟೋ ಅಂತ ಹೇಳಿ ಗೊತ್ತಾಗಿದೆ. ಅಸಲಿಗೆ ಈ ಫೋಟೋ ಸುಳ್ಳು ಅನ್ನುವಂಥದ್ದು ಗೊತ್ತಾಗಿದೆ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ N C I B Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.